ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಮರ್ಮ ಪಾಯಿಂಟ್ಸ್ ಅಂತೀವಿ ನಾವು, ಇಲ್ಲ Accupressure ಪಾಯಿಂಟ್ಸ್ ಅಂತಾನೂ ಕರಿತೀವಿ. ಈ ಒಂದು ಪಾಯಿಂಟ್ಸ್ ನಮ್ಮ ದೇಹದ ಆಲ್ಮೋಸ್ಟ್ ಎಲ್ಲಾ ಟಿಶ್ಯೂಸ್ ನ ಕವರ್ ಮಾಡುತ್ತೆ. ಕಾಣಿಸ್ತಿದೆ ಅಲ್ವಾ ಇಲ್ಲಿ, even front side and back side ಎರಡೂ ಇರುತ್ತೆ. ಸೊ ನೋಡಿ, ಪ್ರತಿ ಟಿಶ್ಯೂ ಇರ್ಬೋದು, ಬೋನ್ ಇರ್ಬೋದು, ಆ ಒಂದು ಸ್ನಾಯು ಇಲ್ಲ ಒಂದು ಮೂಳೆ ಇಲ್ಲ ಯಾವುದೋ ಒಂದು ಅಂಗ ಕೆಲಸ ಮಾಡಬೇಕು ಅಂತಂದ್ರೆ ಅದಕ್ಕೆ ಶಕ್ತಿ ಬೇಕು. ಆ ಶಕ್ತಿನ ಒದಗಿಸೋದು ಈ ಮರ್ಮ ಪಾಯಿಂಟ್ಸ್. ನೀವು ಊಟ ಮಾಡ್ತೀರಾ, ಕೆಲಸ ಮಾಡ್ತೀರಾ, ನಿದ್ದೆ ಮಾಡ್ತೀರಾ, ನಿಮ್ಮ ಒಟ್ಟು ಆಕ್ಟಿವಿಟೀಸ್ ಮತ್ತೆ ಆಹಾರ ಏನಿರುತ್ತೋ ಅದು ಶಕ್ತಿಯಾಗಿ ಮಾರ್ಪಾಡಾಗುತ್ತೆ. ಸೊ ಡಾಕ್ಟರ್ ಹೇಳೋ ಪ್ರಕಾರ ನಾವು ನಾರ್ಮಲಿ ಎ ಟಿ ಪಿ ಅಂತ ಕರಿತೀವಿ, ಎನರ್ಜಿ ಸ್ಟೋರೇಜ್ ಅಂತ, ಅಡಿಪೋಸ್ ಟಿಶ್ಯೂಸು ಫ್ಯಾಟ್ ರೂಪದಲ್ಲಿ, ಮಸಲ್ ರೂಪದಲ್ಲಿ ಶೇರ್ ಸ್ಟೋರ್ ಆಗುತ್ತೆ ಅಂತೇಳಿ. ಅದು ಮಾಡರ್ನ್ ಸೈನ್ಸ್ ಫಿಲಾಸಫಿನಲ್ಲಿ ನಾವು ಹೋದಾಗ ನಾವು ಗ್ಲುಕೋಸ್ ಅಂತ ಕರಿತೀವಿ. ಗ್ಲುಕೋಸ್, ಫ್ಯಾಟ್, ಪ್ರೋಟೀನ್, ಇದು modern terminologies. So modern science ಇವತ್ತು ನಾವೇನು ಕಲಿತಾ ಇದ್ದೀವಿ, it's completely mass oriented. Mass oriented ಅಂದರೆ ದ್ರವ್ಯದ ಆಧಾರಿತ. ಅವರು ನಿಮಗೆ ಶಕ್ತಿ ಇದೆ, ಶಕ್ತಿ ಇಲ್ಲ ಅಂತಂದ್ರೆ they won't believe. ನೀನು ನಿಶಕ್ತಿ ಆಗುತ್ತೆ, ಶಕ್ತಿ ಇಲ್ಲ ಅಂತಂದ್ರೆ ಅದರ ಅರ್ಥ ಏನು? ನಿಶಕ್ತಿ ಆಗಿದ್ರೆ ಅಂತಂದ್ರೆ ನಿಮ್ಗೆ ಗ್ಲೂಕೋಸ್ ಕಡಿಮೆ ಇದೆ ಅಂತೇಳಿ ನೀವು ಹಾಸ್ಪಿಟ್ಲಿಗೆ ಹೋದ ತಕ್ಷಣನೇ ಒಂದು ಸಲೈನ್ ಇದು ಮಾಡ್ತಾರೆ ಅಲ್ವಾ? ಸೊ ಹಾಗಾಗಿ ನೀವು ಇವತ್ತು terminology is very important. English medicine ಸುಮಾರು ನಾನ್ನೂರು ವರ್ಷದಿಂದನೂ ನಮ್ಗೆಲ್ಲರಿಗೂ ಸರ್ವ್ ಮಾಡ್ತಾ ಇದೆ. ಅದೇ ತರ ಆಯುರ್ವೇದ ಮತ್ತು ಟ್ರೆಡಿಷನಲ್ ಚೈನೀಸ್ ಮೆಡಿಸಿನ್ನು ಸುಮಾರು ಎರಡು ಎರಡೂವರೆ ಸಾವಿರ ವರ್ಷದ ಇತಿಹಾಸದಲ್ಲಿ ಇದನ್ನ ಜನರು ಪ್ರಾಕ್ಟೀಸ್ ಮಾಡ್ತಾ ಬಂದಿದ್ದಾರೆ.